ತುಳುನಾಡುದ ಬಂಧುಲೆ ಸೊಲ್ಮೆಲು. ಆಟಿ ಆಡೊಂದು ಬರ್ಪುಂಡಿಗೆ. ಈ ಆಡೊಂದು ಬರ್ಪಿನ ಆಟಿ ತಿಂಗೊಲ್ದ ಪೆರ್ಮೆದ ಬಗ್ಗೆ ಇನಿ ಯಾನ್ ರಡ್ಡ್ ವಿಶೇಷ ಪಾತೆರ ತೆರಿಪಾರೆ ಬೈದೆ. ಅಪಗಾಂಡ ವಿಡಿಯೋನು ಪೂರ ತೂಲೆ. ತುಳು ತಿಂಗೊಲ್ದ ಪಗ್ಗು ಬೇಸ ಕಾರ್ತೆಲ್ ಬೊಕ್ಕ ಬರ್ಪಿನ ನಾಲನೇ ತಿಂಗೊಲೇ ಈ ಆಟಿ ತಿಂಗೊಲು. ಕನ್ನಡಡ್ ಉಂದುವೇ ತಿಂಗೊಲ್ನು ಆಷಾಢ ಪಂದ್ ಪನ್ಪೆರ್. ಆಟಿ ತಿಂಗೊಲ್ಡು ಇತ್ತಿನಾತ್ ನಂಬೊಲಿಗೆ, ವಿಶೇಷ ಆಚರಣೆ, ಮರ್ದ್ ಮಾಯೆ, ತೆಲಿಕೆ ನಲಿಕೆ, ಪುರ್ಸತ್, ಬಡವು ಬಿನ್ನೆರ್, ಪ್ರಾಕೃತಿಕ ಅಂಚನೆ ಸಾಂಸ್ಕೃತಿಕ ಶ್ರೀಮಂತಿಕೆ ಬೇತೆ ವಾ ತಿಂಗೊಲುಡ್ಲ ತಿಕ್ಕುಜಿ. ಈ ತುಳುನಾಡುಡು ಅವೇತೋ ನಂಬೊಲಿಗೆಲು ಉಲ್ಲನ ಐತ ಉಲಯಿ ಎಡ್ಡೆಡ್ಡೆ ತಿರ್ಲುಲ ಉಂಡು. ಆಟಿಡ್ದ್ ದೊಂಬು ಕಾಯಿಂಡ ಆನಿದ ಬೆರಿ ಪುಡವುಂಡ್ಗೆ. ಅರೆಗಾಲದ ದೊಂಬುಡ್ದು ಆಟಿದ ದೊಂಬುಡು ಉರಿ ಜಾಸ್ತಿ. ಆಟಿ ಅಮಾವಾಸ್ಯೆ ಪಂಡಿ ಕೂಡ್ಲೆ ಸುರುಕಾದ್ ನೆಂಪಾಪಿನಿ ಐಸಿರದ ಪಾಲೆದ ಕೆತ್ತೆದ ಕಷಾಯ. ಅಮಾಸೆದ ದುಂಬುನಾನಿ ಪಾಲೆದ ಮರಕ್ ನೂಲು ಕಟುದು ಪಾಲೆಲ್ನ ಪಾಲೆಲ್ನ ಮರ್ದಾಯ ಮರ್ದ್ ಜೋಡಿತ್ ದೀಲ ಪಂಡುದು ಪ್ರಾರ್ಥನೆ ಮಲ್ತುದು ಮನದಾನಿ ನೇಸರ ದೇವೆರ್ ಉದಿಪೆರೆ ದುಂಬು ಬೊಲ್ಲು ಕಲ್ಲುಡು ಪಾಲೆದ ಕೆತ್ತೆನ್ ಗುದ್ದುದು ಕನತುದು ಕಷಾಯ ಮಲ್ತುದು ಪರ್ಪಿನವು. ಸಾವಿರದ ಒಂಜಿ ಮರ್ದುದ ಗುಣ ಇತ್ತಿನ ಪಾಲೆದ ಕೆತ್ತೆದ ಮರ್ದ್ ಪರ್ಂಡ ವರ್ಷ ಪೂರ್ತಿ ಸೀಕ್ ಸಂಕಟ ಬರ್ಪುಜಿ ಪನ್ಪಿನವು ಹಿರಿಯಕಲ್ನ ಪಾತೆರ. ಅಂಚನೆ ರೋಗ ನಿರೋಧಕ ಶಕ್ತಿಲ ಉಂಡು. ಅವು ಕೈಪೆ ಆವರೆ ಬಲ್ಲಿ ಪಂದ್ ಬೆಲ್ಲ, ಜೀವಗ್ ಉಷ್ಣ ಆವರೆ ಬಲ್ಲಿ ಪಂದ್ ಮೆಂತೆದ ಗಂಜಿ. ಆಟಿ ಪರಿಬೊಕ್ಕ ಗಂಗಾದೇವಿಗ್ ದಾನ ಬುಡ್ಪಿನವು ದಿನತ ವಿಶೇಷ. ಬೆನ್ನಿ ತುಳುವೆರ್ನ ಮೂಲ ಕಸುಬು. ದುಂಬು ಕಾರ್ ಪಿದಯಿ ದೀವೆರೆ ಆವಂದಿನ ಪೊರ್ತುಡು ಬರ್ಸ ಬರೊಂದಿತ್ತಿನ ದಿನ. ಬರ್ಸ ಬರೊಂದಿತ್ತಿನವರ ಗಾತ್ರ ಬೇಲೆ ಇಜ್ಜಿ. ಐಕಾದೆ ಆಟಿ ಕಷ್ಟದ ತಿಂಗೊಲು ಇಂದ್ ಪನ್ಪೆರ್. ಅಪಗ ಜನಕುಲು ದಾದ ತಿನೊಂದಿತ್ತೆರ್ ಪಂಡ ಪ್ರಕೃತಿಡ್ ಉಪ್ಪುನ ತೇವು ತೊಜಂಕ್, ರಚ್ಚೆ ಗುಜ್ಜೆ, ಕನಿಲ ಪೆಲತರಿ, ಪತ್ರೊಡೆ, ಪುಲ್ಕಟ್ಟೆ ಉಂದು ಮಾತ ಆಟಿ ತಿಂಗೊಲ್ದ ತೆನಸುಲು. ತೇವುದ ತೆಟ್ಲೆದ ಕಜಿಪು, ಕಲಬಾರಿ ಪದಿಪೆ, ಪುಲಿಬಾರಿ ತಿಮರೆ, ರಾಜಬಾರಿ ತೇವು ಉಂದೆರ್ದ್ ಮಲ್ಲ ಮರ್ದ್ ಕುಡೊಂಜಿ ಇಜ್ಜಿ. ಐಕಾದೆ ದಾನ್ನ ನಮ್ಮ ಹಿರಿಯಕುಲು 100 ವರ್ಷ ಬದುಕೊಂದಿತ್ತೆರ್. ಆಟಿಡ್ ಬೊಡೆದಿನ್ ಅಪ್ಪೆ ಇಲ್ಲಡ್ ಕಡಪುಡ್ದು ಕೊರೊಡು ಇಜ್ಜಿಂಡ ಮಾಮಿಗ್ ಕಣ್ಣ್ ಪುಡವುಂಡುಗೆ. ಆಟಿದ ಗರ್ಭಲ ಅನಿಷ್ಟ ಇಂದ್ ಪಂಡೆರ್. ಆಟಿ ತಿಂಗೊಲ್ಡು ಬಲಿ ಚಕ್ರವರ್ತಿನ ಅಪ್ಪೆ ತುಳುನಾಡುಗು ಬರ್ಪೊಲ್ಗೆ. ಗುಡ್ಡೆದ ರಾವುಗು ಬಲತುನ, ಕಂಡೊಗು ಕಲ್ಲಿ ಪಾಡುನ ಕಜ್ಜೊನೆ ವಿಸೇಸೊ. ಬರ್ಸದ ಸಮಯೊಡು ಸೀಕ್ ಸಂಕಟೊಲು ಜಾಸ್ತಿ ಅತ್ತೇ. ಐಕಾದೆ ನಿಧಿ ಲೋಕೊರ್ದು ಮಾಂತ್ರಿಕ ಶಕ್ತಿ ಪ್ರತೀಕವಾದ್ ಆಟಿ ಕಳಂಜೆ ಭೂಮಿಗ್ ಮಾರಿ ಕಳೆಯೆರೆ ಬರ್ಪೆ. ಆಟಿ ಕಳೆಂಜೆ ಎಂಚ ಬರ್ಪೆಂದ್ ಕೇಂಡ?
ತಾಳೆಗರಿತ ಅಸ್ತ್ರ, ಸೊಂಟೊಗು ಸಿರಿ, ಕಾರುಗು ಗಗ್ಗರ, ಮೋನೆಗ್ ರಂಗ್ ಪಾಡ್ದ್ ತೆಂಬರೆ ಪಾಡ್ದನೊಗು ಪಜ್ಜೆ ಪಾಡೊಂದು ಭೂಮಿಗ್ ಬತ್ತಿ ಮಾರಿನ್ ಕಳೆಪೆ ಪನ್ಪಿನವು ನಂಬೊಲಿಗೆ. ಸಂಕಷ್ಟದ ಪೊರ್ತು ಆವೆರ್ದಾವರ ಎಡ್ಡೆ ಕೆಲಸ ಮಲ್ಪರ ಬಲ್ಲಿ ಅವು ಬಡಪತ್ತ್ ದ ತಿಂಗೊಲು. ಅಂಚನೆ ಸೈತಿನಗುಲು ಆಟಿ ತಿಂಗೊಲ ಬರ್ಪೆರ್ ಪನ್ಪಿನವು ನಂಬಿಕೆ ಉಂಡು. ಅಂಚಾದೆ ಆಟಿ ಬಲಸುನು. ಕೆಲಸ ಕಮ್ಮಿ ಇತ್ತಿನೆರ್ದಾವರ ಇಲ್ಲದುಲಯಿ ಗೊಬ್ಬುನ ಚೆನ್ನೆಮಣೆ, ಪಗಡೆ ಇಂಚಿನ ಗೊಬ್ಬುಲು ಗೊಬ್ಬೊಂದಿತ್ತೆರ್. ಅಕೇರಿಗ್ ಆಟಿ ಪಿದಯಿ ಪಾಡ್ದ್ ದುಂಬುಗು ಬರ್ಪಿನ ಅರೆಗಾಲದ ಅಟ್ಟನೆ, ಜಾತ್ರೆ ಪರ್ಬಲೆನ ದಂಚಿ ಮೋನೆ ಪಾಡುವೆರ್. ಇಲ್ಲಡ್ ನಿಲ್ಕೆ ಜನ ಕೂಡು ಕುಟುಂಬದ ಇಲ್ಲ್, ಬಡಪತ್ತ್ ಇತ್ತಿನ ಆಟಿ ಉಂದು ಮಾತ ಕರಿದ್ ಪೋತಿನ ದಿನಕುಲು. ನಮ್ಮ ಹಿರಿಯಕುಲು ತೂತಿನ ಆಟಿ ಬೊಕ ನಮ ಇತ್ತೆ ತೂಪಿನ ಆಟಿ ತಿಂಗೊಲು ಅವ್ವೇತೋ ವ್ಯತ್ಯಾಸೊಡು ತೋಜಿದ್ ಬರ್ಪ. ಆಟಿ ಇನಿಕಾನಗ ಜಾರುದು ಮುಳಿ ಮಾಡುರ್ದು ಪಿದಯಿ ಬೈದುಂಡು. ಆಟಿ ತಿಂಗೊಲು ಆಚರಣೆಲು ಪೊಸ ಪೊಸ ರೂಪಲೆನ್ ಪಡೆಯೊಂದ. ಪೊರ್ತು ಕರಿಲೆಕನೆ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಲು ಪರಿವರ್ತನೆ ಆವೊಂದುಲ್ಲ. ಸಂಸ್ಕೃತಿನ್ ಒರಿಪಾದ್ ತುಳುವ ತುಡರ್ನ್ ಲೋಕೊರ್ಮೆ ಮೆರಪಾಗ ಪನ್ಪಿ ಆಶೇಷನ್ ಪಡೆಯೊಂದು ಮುಗಿಪಾವೆ ಆಟಿ ತಿಂಗೊಲ್ದ ವಿಶೇಷತೆನ್. ಅಂಚನೆ ಈ ಒಂಜಿ ಉಪಯುಕ್ತವಾಯಿನಂಚಿನ ವಿಡಿಯೋ ನಿಗಲೆಗ್ ಇಷ್ಟ ಆಂಡ ಮಾತೆರೆಗ್ಲ ಕಡಪುಡ್ಲೆ, ಆಟಿದ ವಿಶೇಷ ಅಗಲೆಗ್ಲ ತೆರಿಪಾಲೆ.